ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ. ಈ song first song, second song ಎಲ್ಲ, ಸೆಕೆಂಡ್ ಸಾಂಗ್ ಬಿಟ್ಟಾಗ ಎಸ್ಪೆಷಲಿ ತುಂಬ ಬೇರೆ ಥರ ಕೇಳ್ತಿದ್ರು. ಬಟ್ ದರ್ಶನ್ ಸರ್ ಒಂದ್ಸಲ ಹೇಳಿದ್ರು, ಇದು ಆ ಕಾಲಘಟ್ಟದಲ್ಲಿ ನಡೆಯೋದ್ರಿಂದ ಸಿನಿಮಾ ನೋಡಿದ್ರೆ ಅದು ಗೊತ್ತಾಗುತ್ತೆ ಅಂತ. ಬಟ್ ನೀವೇನು ಸಜೆಸ್ಟ್ ಮಾಡ್ರಿ, ಯಾವ್ದಾದ್ರು ಒಂದು ಫಾಸ್ಟ್ ಬೀಟ್ ಸಾಂಗ್ ಬೇಕು ಅಥವಾ ನನ್ನ ವರ್ಷನ್ ಒಂದು ಏನಾದ್ರು ಕೊಡೋಣ ಅಂತ ಏನಾದ್ರು ಹೇಳಿದ್ರು ಅಂತ?
ಇಲ್ಲ ಸರ್, ಇದು ಇಡಿಯಾಗಿ ಸಿನಿಮಾಗೆ ಕೆಲಸ ಮಾಡಿದ್ದು ಎಲ್ಲರೂ. ಯಾವುದು ಪರ್ಸ್ನಲ್ ಫಾಸ್ಟ್ ಬಿಟ್ಟು ಸ್ಲೋ ಬಿಟ್ಟು ಇದು ಯಾವುದೂ ಇರಲಿಲ್ಲ. ಈ ಸಿನಿಮಾ ನೋಡಿ ಎಲ್ಲನೂ ಇವಾಗ ರೈತರ ಸಾಂಗ್ ಏನಂತೀವಿ, ಅದು ಫಾಸ್ಟ್ ಬೀಟಲ್ಲಿದೆ. ಸಾಧಾರಣ ಯಾರೂ ಮಾಡೋದಿಲ್ಲ ರೈತರ ಸಾಂಗ್ನ ಟಪಾಂಗುಚಿ ಸ್ಟೈಲ್
ಅಂದರೆ ಟಪಾಂಗುಚ್ಚಿ ಸ್ಟೈಲಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ ದರ್ಶನ್ ಸರ್ಗೆ ಅಂತ ಅಂದ್ಬಿಟ್ಟು.
ಅದೇ ಈ ಸಿನಿಮಾ ಆ ಥರ ಮಾಡೋಕ್ಕೆ ಹೋಗಿಲ್ಲ ಅಲ್ವಾ. ನಾವು ಯಾವುದೋ ಒಂದು 5 ಸಾಂಗ್ ಬೇಕು, ಅದರಲ್ಲಿ ಒಂದು ಐಟಮ್ ಸಾಂಗ್ ಇರಬೇಕು, ಹೀರೋ ಇಂಟ್ರಡಕ್ಷನ್ ಸಾಂಗ್ ಇರಬೇಕು, ಅದು ಯಾವುದು ಈ ಸಿನಿಮಾಲಿಲ್ಲ. ಯಾಕಂದರೆ ಸ್ಕ್ರೀನ್ ಪ್ಲೇಯಲ್ಲೇ ನಿಮ್ಗೆ ಆ ಜಾಗ ಕೊಡೋದಿಲ್ಲ. ಆ್ಯಂಡ್ ಸ್ಕ್ರೀನ್ ಪ್ಲೇ ತುಂಬ ಹೊಸದಾಗಿರೋದಕ್ಕೆ ನೀವು ಬೇರೆಯೇ ಮಾಡಬೇಕಾಗತ್ತೆ ಅಲ್ವಾ. ಕ್ಲೈಮ್ಯಾಕ್ಸು ನಡ್ಕೊಂಡು ಹೋಗ್ಬೇಕಾದ್ರೂ ಒಂದು ಸಣ್ಣ ಹಾಡು ಬರುತ್ತೆ, ಅದು ಮನಸ್ಸಲ್ಲಿ ಉಳ್ಕೊಳ್ಳೋವಂಥ ಒಂದು ಸಣ್ಣ ಹಾಡಾದರೂ ಅದು ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ, ಇಡೀ ಕ್ಯಾರೆಕ್ಟರ್ ಹೇಳುತ್ತೆ, ಇಡೀ ಸಿನಿಮಾ ಜರ್ನಿ ಹೇಳುತ್ತೆ ಅದೊಂದು ಸಾಂಗ್. ಸೊ ಈ ಸ್ಕ್ರಿಪ್ಟ್ ಆ ಥರ ಇರೋದಕ್ಕೆ ನಮಗೆ ರೆಗ್ಯುಲರ್ ಆಗಿಂತನೂ ಇವತ್ತೇನು ಜನ ಇಷ್ಟಪಡ್ತಾ ಇದ್ದಾರೆ, ಇದು ರೆಗ್ಯುಲರ್ ಆಗಿಲ್ಲ ಅಂತ ಯಾಕೆ ಇಷ್ಟಪಡ್ತಾ ಇದ್ದಾರೋ ಅದಕ್ಕೆ ಕಾರಣನೇ ಸ್ಕ್ರಿಪ್ಟ್ ಆ್ಯಂಡ್ ಸ್ಕ್ರೀನ್ ಪ್ಲೇ.
ನೀವು ದರ್ಶನ್ ಸರ್ ಮಾಡಿದ್ರಲ್ಲಿ ಅರ್ಧದಷ್ಟು ಸಿನಿಮಾ ನೀವೇ ಮ್ಯೂಸಿಕ್ ಮಾಡಿದರೆ, ಫಸ್ಟು ಅಂದರೆ ಬಿಫೋರ್ RR ನಿಮ್ಮ ಹತ್ರ ಬಂದಿರುತ್ತೆ. ಸೊ ಫಸ್ಟ್ ನೀವು ಸಿನಿಮಾ ನೋಡಿದ ತಕ್ಷಣ ನಿಮ್ಗೆ ಏನು ಅನ್ನಿಸ್ತು, ದರ್ಶನ್ ಸರ್ಗೆ ಏನಂದ್ರಿ?
ನಾನು ಇದಕ್ಕೆ ಮುಂಚೆನೂ ಹೇಳಿದ್ದೆ, ನಾನು ಆ್ಯಕ್ಚುಲಿ ಸಕ್ಸಸ್ ಮೀಟಲ್ಲಿ ಮಾತಾಡೋದನ್ನು ಮಂಡ್ಯ ಇವೆಂಟಲ್ಲೇ ಹೇಳಿದ್ದೆ ನಾನು. ದರ್ಶನ್ ಸರ್ದು 55 ಸಿನಿಮಾ ಒಂದು ಕಡೆ, ಈ ಸಿನಿಮಾ ಇನ್ನೊಂದು ಕಡೆ ಇರುತ್ತೆ ಅಂತ. ಹಾಗೇನೆ ಪ್ರತಿಯೊಬ್ಬರು ಹೇಳ್ಕೊಂಡು ಬಂದಿರೋದು. ಯಾಕಂದರೆ ಫಸ್ಟ್ ಟೈಮು ಅಂದರೆ ನಾನು ಆಡಿಯನ್ಸಾಗೆ ಸಿನಿಮಾ ನೋಡೋದಲ್ವ, ನಾವು ರೀ ರೆಕಾರ್ಡಿಂಗ್ಗೆ ಅಂತ ನೋಡಿದಾಗ ನನಗೇನು ಅನ್ನಿಸ್ತೋ ಜನಕ್ಕೆ ಅದೇನೇ ಅನ್ನಿಸ್ತು. ನನಗೆ ಅನಿಸಿದ್ದನ್ನೇ ನಾನು ಡೈರೆಕ್ಟ್ರಿಗೂ ಹೇಳಿದ್ದೆ, ದರ್ಶನ್ ಸರ್ಗೂ ಹೇಳಿದ್ದೆ, ಅದನ್ನೇ ನಾನು ಮಂಡ್ಯ ಇವೆಂಟಲ್ಲೂ ಹೇಳಿದ್ದೆ. ಜನ ಅದನ್ನು ನಿಜ ಮಾಡಿಸಿದ್ದಾರೆ. ಈಗ ಕಮಿಟಿ ಮೆಂಬರ್ಸ್ ಅಷ್ಟೇ ಅದನ್ನು ನಿಜ ಮಾಡಬೇಕು.
ದರ್ಶನ್ ಸರ್ ಒಂದು ಪ್ರಶ್ನೆ, ಲಾಸ್ಟ್ ಪ್ರಶ್ನೆ ಸರ್ ಇಲ್ಲಿ.